ವಿ ರಾಮಸಮಣ್ಣರವರ ಹುಟ್ಟುಹಬ್ಬ ಎಲ್ಲ ಯುವಕರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಬಯಸ್ತೀನಿ.
ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಟಿಕೆಟ್ ನೀಡಿದ್ರೆ ಅವರು ಮುಂದಿನ ಕಾರ್ಪೊರೇಟರ್ ಆಗೋಕ್ಕೆ ನಮ್ಮೆಲ್ಲ ಸಹಕಾರ ಇರ್ತೀವಿ.
ಮುಂದಿನ ದಿನಗಳಲ್ಲಿ ಅವರು ಬಿ ಬಿ ಎಂ ಪಿಗೆ ನಿಂತು ಎಲೆಕ್ಷನ್ಗೆ ನಿಂತು ಅವಕಾಶ ಕೊಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರನ್ನೂ ಎಲ್ಲ ಜನಾಂಗನೂ ಒಗ್ಗಟ್ಟಿಗೆ ತೊಗೊಂಡೋಗುವಂಥ ಏಕೈಕ ವ್ಯಕ್ತಿ.
ಯಾವುದೇ ರೀತಿಯ ಅನ್ಯತೆ ಬಯಸದೆ ನಮ್ಮ ಜೊತೆ ಇರ್ತಾರೆ. ಅವ್ರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಅಭಿಮಾನಿಗಳಿಗೆ ನಾನು ಕೇಳ್ಕೊಳ್ಳೋದೊಂದೇ, ಅವರು ಇಂಥ ಸಂದರ್ಭದಲ್ಲೂ ಎಲ್ಲ ಈ ನನ್ನ ಹುಟ್ಟುಹಬ್ಬನ ಹಮ್ಮಿಕೊಂಡು ಅವರೆಲ್ಲ ಒಳ್ಳೆಯದು ಕೆಟ್ಟದ್ದು ಏನಕ್ಕೆ ಆಗಲಿ ಹುಡುಗರುಗಳು ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಈ ಎಲ್ಲ ಹೋರಾಟ ಆಗಲಿ, ಈ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ ಮತ್ತು ಯಾವುದೇ ಒಂದು ಸನ್ನಿವೇಶಗಳು ಯಾರು ಏನೇ ಎಲ್ಲೇ ಏನೇ ಮೂಡಿದ್ರು ಯಾವುದು ಯಾವುದೇ ರೀತಿಯ ಅನ್ಯತೆ ಬಯಸದೆ ನಮ್ಮ ಜೊತೆ ಇರ್ತಾರೆ. ಅವ್ರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ನಮ್ಮ ಅಭಿಮಾನಿಗಳ ಗೆಳೆಯರಾಗಿ ನಾನು ಅವ್ರನ್ನ ಯಾವತ್ತೂ ಸತ್ಕರಿಸ್ತೀನಿ. ನನಗೇನಾದರೂ ಆ ದೇವರ ಆಶೀರ್ವಾದ ಅನ್ನೋದಿದ್ದರೆ, ಅವ್ರ ಸೇವೆ ಮಾಡಬೇಕು ಅನ್ನೋ ಭಾಗ್ಯ ಏನಾದರೂ ನನಗೇನಾದ್ರು ಸಿಕ್ಕಿದ್ರೆ ನಾನು ಅನ್ಯತೆ ಬಯಸದೆ ಆ ಬ ಅದನ್ನು ಸ್ವೀಕರಿಸಿ ಅವ್ರ ಜನಸೇವೆ ಮಾಡೋದಕ್ಕೆ ನಾನು ಯಾವಾಗಲೂ ಸದಾ ಸದಾ ಸಿದ್ಧನಾಗಿರ್ತೀನಿ.
ಸರ್, ಮೊದಲಿಗೆ ನಾಯಂಡಹಳ್ಳಿ ವಾರ್ಡ್ನ ಪ್ರಭಾವಿ ಮುಖಂಡರಾದ ನಮ್ಮ ವಿ ರಾಮಸಮಣ್ಣರವರ ಹುಟ್ಟುಹಬ್ಬ. ಮೊದಲಿಗೆ ಅವರಿಗೆ ಸಮಸ್ತ ವಾರ್ಡ್ನ ಪರವಾಗಿ ಹಾಗೂ ಎಲ್ಲ ಯುವಕರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಬಯಸ್ತೀನಿ. ಈ ಸಂದರ್ಭದಲ್ಲಿ ಇವರು ಇವರ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳು ಇಡೀ ವಾರ್ಡು ಹಾಗೂ ಕ್ಷೇತ್ರಾದ್ಯಂತ ಭಾರಿ ಒಂದು ಇವರ ಹೆಸರು ಚಿರಪರಿಚಿತವಾಗಿದೆ. ಹಾಗಾಗಿ ಎಲ್ಲ ಯುವಕರಿಗೆ ಮತ್ತೆ ಏನೇ ಒಂದು ವಾರ್ಡ್ನಲ್ಲಿ ಸಮಸ್ಯೆಗಳಾಗಿರಿ, ಬಡವರು ಬಗ್ಗರು ಏನೇ ಒಂದು ತೊಂದರೆಗಳಾಗಲಿ ಬಂದು ಮನೆ ತವ ಅವರು ಅಹವಾಲನ್ನು ಹೇಳಿದ್ರೆ ಇವರು ಯಾವುದೇ ಒಂದು ಭೇದ ಭಾವ ಇಲ್ಲದೆ, ಪಕ್ಷಪಾತ ಇಲ್ಲದೆ ಎಲ್ಲರಿಗೂ ಸಹಾಯ ಹಸ್ತವಾಗಿ ಅವರು ನಿಂತಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾಲ ಅವರಿಗೆ ದೇವರು ಆಯುರ್ ಆಯುಷ್ ಆರೋಗ್ಯ ಕೊಟ್ಟು ಇದೇ ರೀತಿ ಬಡವರ ಪರ ಹಾಗೂ ಯುವಕರ ಪರವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಅವರು ಯಶಸ್ವಿಯಾಗಿ ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಹೆಸರು ಹರೀಶ್ ಗಂಗೊಂಡಳ್ಳಿ.
ತಮ್ಮ ಹೆಸರು ಅಭಿಷೇಕ್ ಅಂತೇಳಿ. ನಾವು ವಿ ರಾಮಸ್ವಾಮಿ ಅಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಮಾತಾಡ್ತಾ ಇದ್ದೀವಿ. ಅವರಿಗೆ ಶುಭ ಕೋರುವವರು ವಿ ರಾಮಸ್ವಾಮಿ ಅಭಿಮಾನಿಗಳ ಬಳಗ. ಏನಂತ ಅವ್ರಿಗೆ ಅವ್ರ ಬಗ್ಗೆ ಹೇಳೋಕ್ಕೆ ನೂರಾರು ಪದಗಳಿವೆ, ಒಂದು ಎರಡಿಲ್ಲ. ಯಾಕೆಂದರೆ ನಮ್ಮಂಥ ಯುವಕರುಗಳಿಗೆಲ್ಲ ಅವರೇ ಆಶಾಕಿರಣ. ನಮ್ಮಂಥ ಯುವಕರುಗಳನ್ನ ಮುಂದೆ ತಂದಿರೋದು ಅವರೇ. ನಾವು ಯಾವತ್ತೂ ಅದನ್ನು ಇದು ಹೇಳಲ್ಲ. ಇನ್ನು ಹಲವಾರು ಬಡ ಬಗ್ರವ್ರಿಗೆ, ಬರ್ಗ ವರ್ಗದವರಿಗೆ ಹಾಗೂ ಎಲ್ಲ ಜನವರಿಗೆ ಎಲ್ಲರಿಗೂ ಅವರು ಸಹಾಯ ಹಸ್ತ ಮಾಡ್ತಾರೆ. ಅವ್ರಿಗೆ ನೆಕ್ಸ್ಟು ಮುಂದಿನ ಕಾರ್ಪೊರೇಟರ್ ಆಗಬೇಕು ಅಂತ ನಮ್ಮ ಆಸೆ ಇದೆ. ದಯವಿಟ್ಟು ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಟಿಕೆಟ್ ನೀಡಿದ್ರೆ ಅವರು ಮುಂದಿನ ಕಾರ್ಪೊರೇಟರ್ ಆಗೋಕ್ಕೆ ನಮ್ಮೆಲ್ಲ ಸಹಕಾರ ಇಡ್ತೀವಿ. ಐವತ್ತ ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು.
ರಾಮಸಮಣ್ಣ ಅವ್ರದ್ದು ಹುಟ್ಟುಹಬ್ಬದ ಸ ಹುಟ್ಟುಹಬ್ಬ ನಾವೆಲ್ಲ ಬಂದಿದ್ದೀವಿ. ನಾಯಂಡಹಳ್ಳಿ ಒಂದೇ ಅಂತಲ್ಲ, ಎಲ್ಲ ಭಾಗದಿಂದನೂ ಹುಡುಗರವ್ರೆ. ಅವರು ಯಾರೇ ಬಂದ್ರೂ ಪ್ರೀತಿ ವಿಶ್ವಾಸದಿಂದ, ಅಭಿಮಾನದಿಂದ ಅವರು ಗೌರವಿಸಿ ಕಳಿಸ್ತಾರೆ. ಆಟ್ಲಿ ತುಂಬ ಒಳ್ಳೆಯವರು. ಮುಂದಿನ ದಿನಗಳಲ್ಲಿ ಅವರು ಬಿ ಬಿ ಎಂ ಪಿಗೆ ನಿಂತು, ಎಲೆಕ್ಷನ್ಗೆ ನಿಂತು ಅವಕಾಶ ಕೊಡಬೇಕು ಅಂತ ಕೇಳ್ಕೊತೀನಿ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಂಡು ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಕೋರ್ತೀನಿ.
ಸರ್, ಲೋಕೇಶ್ ಅಂತ. ಇವತ್ತು ಇವತ್ತು ರಾಮಸ್ವಾಮಣ್ಣವರು ಬರ್ಡೇ ಸೆಲೆಬ್ರೇಷನ್ ಜೋರಾಗಿ ಮಾಡ್ತಾಯಿದ್ದೀವಿ. ಬಟ್ ಏನಂದರೆ ಎಲ್ಲ ಈ ವಾರ್ಡಲ್ಲಿ ಎಲ್ಲ ಜನಾಂಗ ಆಗ್ಬೋದು, ಎಲ್ಲರಿಗೂ ಬಡವರಾಗ್ಬೋದು, ಇನ್ನೊಬ್ರಿಗಾಗ್ಬೋದು, ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಬಟ್ ಬಡವ್ರ ಬಗ್ಗೆ ತುಂಬ ಒಳ್ಳೆ ಕಾಳಜಿ ಇರೋವಂಥ ಮನುಷ್ಯರು. ಎಲ್ಲರನ್ನೂ ಎಲ್ಲ ಜನಾಂಗನೂ ಒಂದು ಒಗ್ಗಟ್ಟಿಗೆ ತೊಗೊಂಡೋಗುವಂಥ ಏಕೈಕ ವ್ಯಕ್ತಿ. ಬಡವರಿರಲಿ ಶ್ರೀಮಂತರಿರಲಿ, ಅವ್ನು ಬಡವ ಅವ್ನು ಶ್ರೀಮಂತ ಅನ್ನೋದಿಲ್ಲ, ಎಲ್ಲ ಜನಾಂಗನೂ ಒನ್ ಎಲ್ಲರನ್ನೂ ಒಂದೇ ಥರ ಪ್ರೀತಿಸುವಂಥ ಒಂದು ಗುಡ್ಸ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಐವತ್ನಾಲ್ಕನೇ ವಸಂತ ಕಾಲಿಟ್ಟಿದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಇನ್ನು ಇನ್ನು ಇನ್ನೂ ಜಾಸ್ತಿ ದೇವರು ಆಯುಷು ಆರೋಗ್ಯವೆಲ್ಲ ಕೊಟ್ಟು ಕಾಪಾಡಲಿ ಇಂಥವ್ರು.
ನಮಸ್ತೆ, ನನ್ನ ಹೆಸರು ರೇವಣ್ಣ ಅಂತ ಹೇಳಿ, ನಾನು ಮಾಗಡಿಯವನು. ಆ್ಯಕ್ಚುಲಿ ಮೊದಲನೇದಾಗಿ ರಾಮಸಮ್ಮಣ್ಣವ್ರಿಗೆ ಜನ್ಮದಿನದ ಶುಭಾಶಯಗಳು. ಐವತ್ನಾಲ್ಕು ವರ್ಷನ ಪೂರೈಸಿ ಐವತ್ತೈದನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಇನ್ನೂ ಇನ್ನೂ ಇಂಥ ವಯಸ್ಸು ದುಪ್ಪಟ್ಟು ಆಗಲಿ. ಬಡವರು ಸೇವೆ ಮಾಡೋಕ್ಕೆ ಆ ಭಗವಂತ ತಾಯಿ ಚಾಮುಂಡೇಶ್ವರಿ ಅವಕಾಶ ಕಲ್ಪಿಸ್ಕೊಡ್ಲಿ. ಆ್ಯಕ್ಚುಲಿ ಏನಂದರೆ, ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ನಮ್ಮಂಥವ್ರಿಗೆ ಮಾದರಿ. ಇಂಥ ವ್ಯಕ್ತಿಗಳು ಬೆಳೆದಷ್ಟು ನಾವು ಇನ್ನಷ್ಟು ಸ್ಫೂರ್ತಿಗೊಂಡ್ತೀವಿ. ಒಬ್ಬ ನಾಯಕ ಅಂದರೆ ನಾಯಕನಿಗೆ ಇರೋ ಗುಣ ಏನದೆ? ಕೀರ್ತಿ, ಯಶಸ್ಸು, ಸ್ನೇಹ, ವಿಶ್ವಾಸ, ಇದೆಲ್ಲದಕ್ಕಿಂತ ಮಿಗಿಲಾಗಿ ಎಲ್ಲರನ್ನೂ ತನ್ನವರಂತೆ, ಬಂಧು ಬಾಂಧವರಂತೆ ನಮ್ಮನ್ನು ಪ್ರೀತಿಸ್ತಾರಲ್ಲ, ಅದು ಇವರಲ್ಲಿರೋಂಥ ನಾಯಕತ್ವದ ಗುಣ. ನಾಯಕತ್ವನಿಗೆ ಬೇಕಾಗಿರೋ ಗುಣ ಇವರಲ್ಲಿದೆ. ನ ಈ ನಾಯಂಡಹಳ್ಳಿ ಏರಿಯಾಗೆ ಅಂತ ಒಬ್ಬ ಧೀಮಂತ ನಾಯಕ, ಯುವಕರ ಕಣ್ಮಣಿ, ಯುವಕರ ಆಶಾಕಿರಣ ನಮಗೆ ಸಿಕ್ಕ ಸಿಕ್ಕಿದ್ದಾರೆ ಅಂದ್ಕೊಂಡಿದ್ದೀವಿ. ಇವ್ರಿಗಿನ್ನಷ್ಟು ಮತ್ತಷ್ಟು ಮಗದಷ್ಟು ಬಡವರ ಸೇವೆ ಮಾಡಲಿ, ಯುವಕರನ್ನ ಬೆಳೆಸ್ಲಿ, ಯುವಕರಿಗೆ ಒಂದು ಒಂದೊಳ್ಳೆ ನುಡಿಮುತ್ತು ಹೇಳಿ ಅಂತ ಈ ಈ ಶುಭ ಸಮಯದಲ್ಲಿ ನಾನೊಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಹೌದು ಹೌದು, ಅಫ್ಕೋರ್ಸ್, ಖಂಡಿತ ಖಂಡಿತವಾಗ್ಲೂ ಇದಕ್ಕೆ ನಮ್ಮ ಈ ನಾಯಂಡಹಳ್ಳಿ ಭಾಗ ಏನಿದೆ, ಈ ನಾಯಂಡಹಳ್ಳಿ ಭಾಗ ಸಂಪೂರ್ಣ ಸಪೋರ್ಟ್ ಇದೆ.
ಇದು ಈಗಾಗಲೇ ಮಿಸ್ ಆಗಿದೆ. ಆ್ಯಕ್ಚುಲಿ ಇವರು ಮುಂಚೂಣಿ ನಾಯಕ. ಈ ಮುಂಚೂಣಿ ನಾಯಕಂಗೆ ಈ ಅವಕಾಶ ಸರ್ಕಾರ ಕಣ್ ಖಂಡಿತವಾಗ್ಲೂ ಕ ಕಲ್ಪಿಸ್ಬೇಕು ಅಂತ ಸರ್ಕಾರದಲ್ಲೂ ಹಾಗೂ ನಾನು ಪ್ರಿಯಕೃಷ್ಣ ಅವ್ರ ಕಡೆ ಕಡೆ ಬ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಇವ್ರಿಗೆ ಎಲ್ಲ ರೀತಿಯಾದ ನಾಯಕತ್ವ ಗುಣ ಇದೆ. ಇಂಥ ನಾಯಕತ್ವ, ಇಂಥ ನಾಯಕ ಸಮಾಜದಿಂದ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಕ್ಕೆ ಕಾಣಿಸ್ತಾ ಇದ್ದಾರೆ. ಬಟ್ಟು ಇಂಥವ್ರು ಸಮಾಜಕ್ಕೆ ಬೇಕಾಗಿದೆ. ಇಂಥ ಸಮಾಜಕ್ಕೆ ಇಂಥವ್ರ ನಾಯಕತ್ವ ಇದ್ದಾಗಲಷ್ಟೇ ಒಂದು ಏರಿಯಾ ಆಗಲಿ, ಒಂದು ವಾರ್ಡ್ ಆಗಲಿ ಸಮೃದ್ಧಿಯಾಗಿ ಬೆಳೆಯೋಕ್ಕೆ ಸಾಧ್ಯ, ಜೊತೆಲಿರೋರು ಸಹ ಬೆಳೆಯೋಕ್ಕೆ ಸಾಧ್ಯ. ಇಂಥ ನಾಯಕರು ನಾಯಕರು ನಮಗೆ ಖಂಡಿತವಾಗ್ಲೂ ಬೇಕೇ ಬೇಕು ಸರ್. ನಮಗಷ್ಟೇ ಅಲ್ಲ, ಈ ಸಮಾಜಕ್ಕೆ ಬೇಕು.